ಎಲ್ರಿಗೂ ನಮಸ್ಕಾರ ಕಳೆದ ಎರಡು ಮೂರು ದಿನಗಳಿಂದ ಹಾಸನ ಜಿಲ್ಲೆಯ ಹೆಸರು ಒಂದು ಅನೈತಿಕವಾದ ಕಾರಣಕ್ಕೆ ಬಹಳ ಚರ್ಚೆ ಆಗ್ತಾ ಇದೆ ಖಂಡಿತವಾಗಿ ಇದೊಂದು ಬಹಳ ವಿಷಾದ ಸಂಗತಿ ಹಾಸನ ಜಿಲ್ಲೆಗೆ ಹಾಸನ ಜಿಲ್ಲೆಯಾದಂಥ ಹಲವಾರು ವಿಶೇಷತೆಗಳಿವೆ ಆದರೆ ಯಾರೋ ಒಬ್ಬ ವ್ಯಕ್ತಿ ಪ್ರಭಾವಿ ವ್ಯಕ್ತಿ ಮಾಡಿದಂತ ಕೃತ್ಯದಿಂದಾಗಿ ಇಡೀ ಜಿಲ್ಲೆಯ ನಾಗರಿಕರು ತಲೆ ತಗ್ಸಿ ನಿಲ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿದೆ ಪೆನ್ ಮುಖಾಂತರ ಇವತ್ತು ಇಡೀ ಎಲ್ಲೆಡೆಗೆ ಮಹಿಳೆಯರ ಲೈಂಗಿಕ ದೃಶ್ಯಗಳು ಚಿತ್ರಗಳನ್ನು ಬಿತ್ತರಿಸ್ತಾ ಇರತಕ್ಕಂಥದ್ದು ವಾಟ್ಸಪ್ ಹರಿದಾಡ್ತಕ್ಕಂಥದ್ದು ಕಾಣ್ತಾ ಇದೆ ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳ ದೊಡ್ಡ ಚರ್ಚೆಯಾಗಿ ತೀವ್ರತರವಾದ ಆಕ್ರೋಶವೂ ಕೂಡ ಕಾರಣ ಆಗಿದೆ ಸೊ ಈ ವಿಷಯದ ಕುರಿತು ಮಾರ್ಕ್ಸವಾದಿ ಕಮ್ಯುನಿಸ್ಟ್ ಪಕ್ಷದ ಒಂದು ಸ್ಪಷ್ಟನೆಯನ್ನು ಮತ್ತೆ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಮ್ಮ ಮುಂದೆ ನಾನು ಬಂದಿದ್ದೀನಿ ನಾನು ಮಾರ್ಕ್ಸವಾದಿ ಕಮ್ಯುನಿಸ್ಟ್ ಪಕ್ಷದ ಹಾಸನ ಜಿಲ್ಲಾ ಸಂಘಟನಾ ಸಮಿತಿಯ ಕಾರ್ಯದರ್ಶಿ ಧರ್ಮೇಶ್ ಅಂತ ಈ ಏನು ಕೃತ್ಯ ನಡೆದಿದೆ ಬಹಳ ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ಕೃತ್ಯ ಇದು ಇವತ್ತು ಹೆಂಗಿದೆ ಹಾಸನ ಜಿಲ್ಲೆಯ ಪರಿಸ್ಥಿತಿ ಅಂತ ಅಂದರೆ ಇವತ್ತು ಯಾವ ಪೆಂಡ್ರು ಬರುತ್ತೆ ಯಾವ ವಿಡಿಯೋ ಬಿಡುಗಡೆ ಆಗುತ್ತೆ ಅನ್ನೋ ಜನರಲ್ಲಿ ಕುತೂಹಲ ಇದ್ರೆ ಆ ವಿಡಿಯೋದೊಳಗೆ ಬರ್ತಕ್ಕಂಥ ಮಹಿಳೆಯರು ಬಹಳ ಆತಂಕದಲ್ಲಿರ್ತಕ್ಕಂಥ ಪರಿಸ್ಥಿತಿ ಕಾಣಿಸ್ತಾ ಇದೆ ತುಂಬ ಜನ ತುಂಬ ಜನ ಮಹಿಳೆಯರ ಕುಟುಂಬಗಳು ಮಾನಕ್ಕೆ ಹೆದರಿ ಪ್ರಾಣ ಕಡತಕ್ಕಂಥ ಪರಿಸ್ಥಿತಿ ಕೂಡ ಬರ್ತಾ ಇದೆ ಸೊ ಬಹಳ ಗಂಭೀರವಾದ ಪರಿಸ್ಥಿತಿ ಇದೆ ಇಡೀ ಜಿಲ್ಲೆಯಲ್ಲಿ ಒಂದು ಆತಂಕದ ಮನೆ ವಾತಾವರಣ ಮನೆ ಮಾಡಿದೆ ಈಗ ಚುನಾವಣೆ ಸಂದರ್ಭ ಬೇರೆ ಚುನಾವಣೆಯ ನೀತಿ ಸಂಹಿತೆ ನ್ಯಾಯಾಂಗದ ಆದೇಶ ಎಲ್ಲರ ನಡುವೆ ಈ ವಿಚಾರ ಬಹಿರಂಗ ಚರ್ಚೆನೂ ಆಗ್ತಾ ಇಲ್ಲ ಹೇಳೋಂಗೂ ಇಲ್ಲ ಅನುಭವಿಸೋಂಗಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇವತ್ತು ಇಡೀ ಜಿಲ್ಲೆಯ ಜನ ಅನುಭವಿಸ್ತಾ ಇದ್ದಾರೆ ಆದರೆ ಒಂದು ಈ ವಿಷಯದಲ್ಲಿ ಏನಂತಂದರೆ ನೇರವಾಗಿ ನಾವು ಹೇಳೋದಂದರೆ ಪೊಲೀಸ್ ಇಲಾಖೆ ಈ ವಿಷಯವನ್ನು ಇಷ್ಟು ದಿವಸ ಬಿಟ್ಟಿರೋದು ಬಹಳ ಕಣ್ಣಿನವಾಗಿರ್ತಕ್ಕಂಥ ವಿಚಾರ ಯಾಕೆ ಅಂದರೆ ಇವತ್ತು ಎಲ್ಲ ಕಡೆ ಪೆನ್ ಡ್ರೈವ್ ಹರ ಹರಿದಾಡುತ್ತೆ ಮೊಬೈಲ್ಗಳು ಹರಿದಾಡುತ್ತೆ ಅದರಲ್ಲಿ ಕಾಣಿಸ್ಕೋ ಪ್ರತಿದಿನ ಹೊಸ ಹೊಸ ಮಹಿಳೆಯರ ಚಿತ್ರಗಳು ಮಹಿಳೆಯರ ದೃಶ್ಯಗಳು ಬರ್ತಾ ಇದ್ದಾವೆ ಅದರಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ ಕೆಲವು ಪ್ರಭಾವಿಗಳಿದ್ದಾರೆ ಜೆ ಡಿ ಎಸ್ನ ಕೆಲವು ಪಕ್ಷಗಳ ಕಾರ್ಯಕರ್ತರಿದ್ದಾರೆ ಸೊ ಇವೆಲ್ಲ ಇದ್ದು ಕೂಡ ಅದನ್ನ ಕ್ರಮ ತಗೊಳ್ತಾ ಇಲ್ಲ ಇಷ್ಟೊಂದು ಸಾರ್ವಜನಿಕವಾಗಿ ಒಂದು ರೀತಿಯ ವಾತಾವರಣ ಸೃಷ್ಟಿಯಾದರೂ ಕೂಡ ಕ್ರಮ ತಗೊಳ್ತಾ ಇಲ್ಲ ಅನ್ನೋದು ಬಹಳ ಆಶ್ಚರ್ಯನ ತರುತ್ತೆ ಮತ್ತೆ ಯಾರೋ ದೂರ ಕೊಡ್ಬೇಕು ಕೊಡಬೇಕು ದೂರ ಕೊಟ್ಟರೆ ಮಾತ್ರನೇ ಪ್ರಕರಣ ತನಿಖೆ ಮಾಡ್ತೀವಿ ಅನ್ನೋದು ಸರಿಯಾದ ಧೋರಣೆ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಆಗಿದೆ ಆದಷ್ಟು ಕೂಡ್ಲೇ ಪೊಲೀಸ್ ಇಲಾಖೆ ಇದಕ್ಕೊಂದು ಕೂಡಲೇ ಒಂದು ತೆರೆ ಹಾಕ್ಬೇಕಾಗುತ್ತೆ ಈ ಏನು ಪೆಂಡ್ರೈವ್ನ ಆತಂಕ ಏನಿದೆ ಆತಂಕನ ಕೊನೆಗಾಣಿಸ್ಲಿಕ್ಕೆ ಮುಂದಾಗಬೇಕಾಗುತ್ತೆ ಈ ವಿಚಾರದಲ್ಲಿ ಬಿ ಜೆ ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡರು ನನ್ನ ಹತ್ರ ಈ ತರದ ಎರಡು ಸುಮಾರು ಎರಡು ಸಾವಿರ ವಿಡಿಯೋಗಳು ನನ್ನ ಹತ್ರ ಇದೆ ಅದು ಬಿ ಜೆ ಬಿಜೆಪಿ ಪಕ್ಷದ ಹೈಕಮಾಂಡ್ ಕೊಟ್ಟಿದ್ದಾನೆ ಅನ್ನುವಂಥ ಮಾತನ್ನ ಬಹಿರಂಗವಾಗಿ ಅವರು ಮಾಧ್ಯಮದಲ್ಲಿ ಹೇಳಿದರೆ ಆ ಹೇಳಿಕೆ ಬಿಡುಗಡೆನೂ ಕೂಡ ಮಾಡಿದ್ರು ಅಂದ್ರೆ ಇಲ್ಲಿ ಒಂದು ವಿಷಯ ಸ್ಪಷ್ಟ ಆಗದೆ ಅಂದ್ರೆ ವಿಚಾರಣೆಗೆ ವಿಚಾರಣೆ ಈ ವಿಡಿಯೋ ಮಾಡಿರೋ ವ್ಯಕ್ತಿ ಯಾರು ಯಾವ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿದ ಆ ವಿಡಿಯೋ ಮಾಡುವಂಥ ವ್ಯಕ್ತಿ ಮೊಬೈಲ್ನಿಂದ ಬೇರೆ ಹೋಗಿದೆ ಆ ದೇ ದೇವರಾಜೇಗೌಡರಿಗೆ ಯಾರ ವೀಡಿಯೋ ಕೊಟ್ಟರು ಮತ್ತು ಆ ವಿಡಿಯೋ ಕೊಟ್ಟಿರುವಂಥ ದೇವರಾಜೇಗೌಡರು ಕೊಟ್ಟಿರೋಂಥ ವ್ಯಕ್ತಿ ಇನ್ಯಾರಿಗೆ ಕೊಟ್ಟಿರಬಹುದು ಅನ್ನೋ ಎಲ್ಲ ವಿಚಾರಗಳು ಆಚೆ ಬರ್ತವೆ ಸೊ ಯಾರು ಈ ವಿಡಿಯೋವನ್ನು ನಿರಂತರವಾಗಿ ಬಹಿರಂಗಗೊಳಿಸ್ತಾವ್ರೆ ಅನ್ನುವಂಥದ್ದು ಭಾಳ ಸುಲಭವಾಗಿ ತನಿಖೆ ಮಾಡಲಿಕ್ಕೂ ಸಾಧ್ಯ ಇದೆ ಸೊ ಮತ್ತು ಇಷ್ಟೊಂದು ವಿಜ್ಞಾನ ತಂತ್ರಜ್ಞಾನ ಮುಂದಿರೋ ಸಂದರ್ಭದಲ್ಲೂ ಕೂಡ ಪೊಲೀಸ್ ಇಲಾಖೆ ಕೈಕಟ್ಟು ಕುಡ್ಕೊಂಡಿದೆಯಲ್ಲ ಒಂದು ಪ್ರಭಾವಿ ವ್ಯಕ್ತಿಯ ಒಂದು ಪ್ರಭಾವಿ ಆ ಕುಟುಂಬದ ಒತ್ತಡಕ್ಕೊಳಗಾಗಿದಾರಾ ಅಥವಾ ಇನ್ಯಾವ್ದವರು ರಾಜಕೀಯ ಒತ್ತಡಕ್ಕೊಳಗಾಗಿದಾರ ಅನ್ನುವಂಥದ್ದು ಪೊಲೀಸ್ ಇಲಾಖೆ ಅದನ್ನ ವಿನಯೋಗ ಒಟ್ಟು ಎಲ್ಲ ಪ್ರಕರಣಗಳಲ್ಲಿ ಏನಾಗುತ್ತೆ ಇಲ್ಲಿ ವ್ಯಕ್ತಿಮಾಗ್ತಾ ಇರುವಂತಹ ಮಹಿಳೆಯರು ಅವ್ರು ಯಾವ ಕಾರಣಕ್ಕ ವ್ಯಕ್ತಿ ಹತ್ರ ಹೋದ್ರು ಅನ್ನೋದು ಅನ್ನೋದಕ್ಕಿನ್ನ ಮುಖ್ಯ ನೋಡ್ಬೇಕಾರದು ಆ ವ್ಯಕ್ತಿಯ ಒಂದು ಪ್ರಭಾವ ರಾಜಕೀಯ ಹಿನ್ನೆಲೆ ಆಸ್ತಿ ಜಾತಿ ಹಿನ್ನೆಲೆನೆ ಆ ಕಾರಣ ಆಗಿರುತ್ತೆ ಯಾವುದೇ ಗಂಡಸು ಒಂದು ಹೆಣ್ಣನ್ನು ದುರ್ಬಳಕೆ ಮಾಡಬೇಕಾದ್ರೆ ಆತನ ಒಂದು ಅಧಿಕಾರದ ಜಾತಿ ಆಸ್ತಿಯ ಹಿನ್ನೆಲೆ ಕಾರಣ ಆಗುತ್ತೆ ಯಾವುದೋ ಕಾರಣಕ್ಕೆ ಹೋಗಿರ್ತಾರೆ ಆ ಹೋಗಿರ್ತಕ್ಕಂಥ ಮಹಿಳೆಯರನ್ನ ಅಥವಾ ಲೈಂಗಿಕವಾಗಿ ಅತ್ಯಂತ ಕೀಳಾಗಿ ಬಳಸ್ಕೊಂಡು ದೃಶ್ಯಗಳನ್ನು ತನ್ನ ವೀಡಿಯೋ ದೃಶ್ಯ ದೃಷ್ಟೀಕರಣ ಮಾಡ್ಕೊಳ್ಳಿದೆಯಲ್ಲ ಇದೆಯಲ್ಲ ಇದು ಅತ್ಯಂತ ಮಾನಸಿಕ ವ್ಯಸನ ವ್ಯಕ್ತಿ ಅಂತ ಅನ್ನೋದು ಸ್ಪಷ್ಟ ಆಗುತ್ತೆ ಅಥವಾ ವಿಕೃಪ್ತ ವಿಕ್ಷಿಪ್ತ ಮತ್ತು ವಿಕೃತ ವ್ಯಕ್ತಿ ಅನ್ನೋದು ಸ್ಪಷ್ಟ ಆಗುತ್ತೆ ಆ ಮನುಷ್ಯ ಸಾರ್ವಜನಿಕವಾಗಿ ಓಡಾಡ್ಕೊಂಡಿರೋಕೆ ಲಾಯಕ್ಕಿಲ್ದಿರ್ತಕ್ಕಂಥ ಮನುಷ್ಯ ಸೊ ಅಂತ ವ್ಯಕ್ತಿಯನ್ನ ಬಿಟ್ಟರೆ ಸೊ ಎಲ್ಲ ಕಡೆ ವರದಿ ಬರೋದು ನೂರಾರು ಮಹಿಳೆಯರನ್ನ ಆತ ಆ ಥರ ಬಳಸ್ಕೊಂಡಿದ್ದಾನೆ ಅನ್ನುವಂಥದ್ದು ಮತ್ತು ಒಂದು ಕೆಲವು ಕಡೆ ಒಂದು ವಿಡಿಯೋನಂತೂ ಒಂದು ಆತನ ಮನದ ಕೆಲಸದ ಹೆಂಗಸನ್ನು ಹೆಂಗಸಿನ ಮೇಲೆ ಬಲಾತ್ ರಕ್ಷಶಃ ಬಲಾತ್ಕಾರವನ್ನೇ ಮಾಡಿದ ಸೊ ಬಲಾತ್ಕಾರ ಮಾಡ್ತಾ ಇರ್ತಕ್ಕಂಥ ವೀಡಿಯೋ ಎಲ್ಲ ಕಡೆ ಹರಿದಾಡಿದರೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಆಗಿ ಪ್ರಕರಣ ದಾಖಲಿಸೋದಿಲ್ಲ ಮುಂದಾಗೋದಿಲ್ಲ ಸರ್ಕಾರ ಏನು ಮಾಡೋದಿಲ್ಲ ಅಂದರೆ ಇದು ಬಹಳ ಭಯಭೀತವಾಗಿರ್ತಕ್ಕಂಥ ವಾತಾವರಣ ಇವತ್ತು ಆ ವಿಡಿಯೋದಲ್ಲಿ ಬಹಿರಂಗ ಆಗಿರ್ತಕ್ಕಂಥ ಮಹಿಳೆಯರು ಮನೆಗಳ ಅಥವಾ ಮಹಿಳೆಯರಿಗೆ ಮಾನ ಹಾಳಾಗ್ತಾ ಇದೆ ಕುಟುಂಬದ ಕುಟುಂಬ ಛಿದ್ರ ಆಗ್ತಾ ಇದ್ದಾವೆ ಎಷ್ಟೋ ಜನ ಆತ್ಮಹತ್ಯೆಗೆ ಪ್ರಯತ್ನ ಪ್ರಯತ್ನ ಪಟ್ಟಿದ್ದಾರೆ ಸೊ ಇಲ್ಲಿ ಮಹಿಳೆಯರ ತಪ್ಪುಗಳು ಅಥವಾ ಇದನ್ನು ಚರ್ಚೆ ಮಾಡೋದಕ್ಕಿಂತ ಬದಲಾಗಿ ಇಡೀ ಪ್ರಕರಣವನ್ನ ಆ ವ್ಯಕ್ತಿ ಮತ್ತೆ ವಿಡಿಯೋ ಚಿತ್ರೀಕರಣ ಮಾಡತಕ್ಕಂಥದ್ದು ಎಲ್ಲವೂ ಕೂಡ ಕಾವನು ಬಾಹಿರ ಮತ್ತೆ ಆ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಹಂಚಿತು ಹಂಚೋದು ಕೂಡ ಕಾವನು ಬಾಹಿರ ಯಾರದೋ ಯಾವುದೋ ವೈಯಕ್ತಿಕ ಲಾಭಕ್ಕೋಸ್ಕರ ಆ ಯಾವುದೋ ಸಂದರ್ಭದಲ್ಲಿ ವಿಡಿಯೋ ಹಂಚೋದು ಕೂಡ ಮಹಿಳೆಯರನ್ನೇ ದಾಳವಾಗಿ ಬಳಸ್ಕೊಳ್ತಕ್ಕ ಅತ್ಯಂತ ಒಂದು ಅಮಾನವೀಯ ಅದು ಕಾನೂನು ಬಾಹಿರ ಅದು ಹಾಗಾಗಿ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ನೇರವು ಒತ್ತಾಯ ಮಾಡ್ತಾ ಇದೆ ಈ ಪ್ರಕರಣವನ್ನು ಪೊಲೀಸ್ ಇಲಾಖೆ ಬಹಳ ಬೇಗ ಅದನ್ನ ಭೇದಿಸ್ಬೇಕು ಭೇದಿಸ್ಲಿಕ್ಕೆ ಮುಖ್ಯ ಕೊಂಡಿಯಾಗಿರ್ತಕ್ಕಂಥ ಬಿ ಜೆ ಪಿ ಮುಖಂಡ ದಿ ಜಿ ಜಿ ಗೌಡ್ರೆ ಇದಾರೆ ಅವ್ರನ್ನ ವಿಚಾರಣೆ ಅವರಿಗೆ ಯಾರು ವಿಡಿಯೋ ಕೊಟ್ಟರು ಅನ್ನೋದು ಗೊತ್ತಾಗುತ್ತೆ ಆ ವ್ಯಕ್ತಿ ಹೀಗೆ ವ್ಯಕ್ತಿ ಯಾರ ಮೊಬೈಲಿಂದ ವಿಡಿಯೋ ತೊಗೊಂಡಿದೆ ಅಂತ ಗೊತ್ತಾಗುತ್ತೆ ಸೊ ಯಾರು ಈ ಇಡೀ ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿದರೆ ಮತ್ತು ಮಹಿಳೆಯರ ಲೈಂಗಿಕವಾಗಿ ರೂಪಳಿಕೆ ಮಾಡಿದರೆ ಅಂತ ಗೊತ್ತಾಗುತ್ತೆ ಸೊ ಆ ವ್ಯಕ್ತಿ ಎಷ್ಟೇ ಪ್ರಭಾವಿತವಾಗಿರಲಿ ಎಷ್ಟೇ ಜಾತಿ ಪ್ರಭಾವ ಇರಲಿ ಹಣದ ಪ್ರಭಾವ ಇರಲಿ ಅಧಿಕಾರದ ಪ್ರಭಾವ ಇರಲಿ ಆತನ ಕಾನೂನು ಶಿಕ್ಷೆ ಒಳಪಡಿಸ್ಬೇಕಾಗುತ್ತೆ ಅನ್ನೋದು ನಮ್ಮ ಒಂದು ಆಗ್ರಹ ಆಗಿದೆ ಮತ್ತು ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಜೀವನದಲ್ಲಿ ಇರತಕ್ಕಂಥ ವಿಷಯ ಇರಲಿ ಸಾರ್ವಜನಿಕವಾಗಿ ಓಡಾಡ್ಕೊಂಡಿರೋದು ಕೂಡ ಅಪಾಯಕಾರಿ ಅನ್ನೋದು ನಾವು ಹೇಳಲಿಕ್ಕೆ ಬಯಸ್ತೇವೆ ಹಾಗೆ ಇಡೀ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ಆ ಪ್ರಕರಣ ಸಂಪೂರ್ಣ ತನಿಖೆ ಮಾಡಬೇಕು ಅನ್ನೋದು ಒತ್ತಾಯ ಮಾಡ್ತೇವೆ ಸೊ ಈ ಮುಖಾಂತರ ಸಿ ಪಿ ಎಂ ಹೇಳೋದು ಈ ಇಡೀ ಪ್ರಕರಣವನ್ನು ಪೊಲೀಸ್ ಇಲಾಖೆ ಭೇದಿಸಬೇಕು ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಮತ್ತು ಚುನಾವಣೆ ಇರಲಿ ಇಲ್ಲದೆ ಇರಲಿ ಆದಷ್ಟು ಕೂಡಲೇ ಮಧ್ಯಪ್ರವೇಶ ಮಾಡಬೇಕು ಮತ್ತು ಯಾರೆಲ್ಲ ಸಂತ್ರಸ್ತ ಮಹಿಳೆ ಅವರಿಗೆ ರಕ್ಷಣೆ ಕೊಡಬೇಕು ಮತ್ತು ಮುಂದೆ ಆಗ್ತಕ್ಕಂಥ ಅನಾಹುತ ಈಗ ನೇನಷ್ಟು ಮತ್ತೆ ವಿಡಿಯೋಗಳು ಬಂದು ಇನ್ಯಾವ ಮಹಿಳೆಯರ ಮಾನವನ್ನ ಹರಾಜಿಗೆ ಹರಾಜಿಗಿಡ್ತಾರೋ ಗೊತ್ತಿಲ್ಲ ಅದನ್ನ ಕೂಡಲೇ ತಡೆಗಟ್ಟಬೇಕು ಅನ್ನುವಂಥ ಒತ್ತಾಯವನ್ನು ಮಾರ್ಕ್ಸವಾದಿ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿ ಈ ಮುಖಾಂತರ ಮಾಡ್ತಾ